ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ಬರ ಒಂದು ಸಂಸಾರ ನಿಜವಾಗ್ಲೂ ಕೂಡ ರುಕು ಸರ್ವನಾಶ ಮಾಡಬೇಕು ಅಂತಾನೆ ಅಂದ್ಕೊಂಡ್ಬಿಡ್ತಾಳೆ. ಚಾರು ಚಾರಿ ಸಂಸಾರ ಮಾತ್ರನೇ ಇಡೀ ಮನೆ ನೆಮ್ಮದಿನ ಹಾಳು ಮಾಡಬೇಕು ಅಂತ ಸ್ಕೆಚ್ ಹಾಕ್ತಿದ್ದಾಳೆ. ಗುರುಗಳು ಬರ್ತಿರುವುದನ್ನೇ ಯೂಸ್ ಮಾಡಿಕೊಂಡಿದ್ದೆ ಇಲ್ಲಿ ರುಕು ಚಾರು ಚಾರಿ ಇಬ್ಬರನ್ನ ಕೂಡ ಹಾಗೆ ತನ್ನ ಗಂಡನ ವಿರುದ್ಧ ಎತ್ತು ಕಟ್ಟಬೇಕು ಅಂತ ಹೇಳಿ, ತನ್ನ ಗಂಡನನ್ನು ಅವ್ರ ವಿರುದ್ಧ ಎತ್ತು ಕಟ್ಟಬೇಕು ಅಂತ ಹೇಳಿ ಮಸ್ತ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾಳೆ. ಅವಳ ಮಾಸ್ಟರ್ ಸ್ಟ್ರೋಕ್ಗೆ ನಿಜವಾಗ್ಲೂ ಕೂಡ ಸ್ಟ್ರೋಕ್ ಆಗತ್ತಾ ಚಾರುಗೆ ಅನ್ನೋದನ್ನು ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾಣಾಚಾರ್ಗಳು ತುಂಬಾ ಖುಷಿಯಾಗಿದ್ದಾರೆ, because ಅವರ ಗುರುಗಳು ಮನೆಗೆ ಬರ್ತಿದ್ದಾರೆ. ಆ ಗುರುಗಳು ತುಂಬಾ ದೂರ್ವಾಸ್ ಮುನಿ, ಒಂಚೂರು ಏರುಪೇರಾದರೂ ಕೆಂಡಾಮಂಡಲ ಆಗ್ತಾರೆ ಅಂತ ಗೊತ್ತದೆ ಇಡೀ ಮನೇಲಿ ಎಲ್ರಿಗೂ ಕೂಡ. ಹಾಗಾಗಿ ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಅಡುಗೆ ಮಾಡಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಜಾನಕಿ ಅಮ್ಮಂಗೆ ಹೇಳ್ತಾರೆ ಇಲ್ಲಿ ನಾಣಾಚಾರ್ಗಳು. ಖಂಡಿತವಾಗ್ಲೂ ಇಷ್ಟು ದಿನ ನಾನೇ ಮಾಡಿದ್ದೀನಿ, ಬಟ್ ನಮ್ಮ ಚಾರು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅವಳೇ ಮಾಡಲಿ ಅಂದಾಗ ನಾಣಾಚಾರ್ಗಳು ಓಕೆ ಅಂತಾರೆ. ಬಟ್ ಇದರಿಂದ ರುಕ್ಕುಗೆ ಉರ್ದೋಗುತ್ತೆ. ಹಾಗಾಗಿ ಇದೇ ಒಂದು ವಿಷಯನ ಯೂಸ್ ಮಾಡಿಕೊಂಡಿದ್ದೆ, ಮನೆಯಲ್ಲಿ ಬೆಂಕಿ ಕಿಡಿ ಹಚ್ಚಬೇಕು ಅಂತ ಹೇಳಿ ಅದೇ ಈ ಒಂದು ಮನೆ ಸರ್ವನಾಶಕ್ಕೆ ಒಂದು ಕಿಡಿ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಹಾಗಾಗಿ ಇಲ್ಲಿ ರುಕ್ಕು ಬಂದಿದ್ದೆ ಮಾವನ ಹತ್ರ, ಮಾವ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಲ್ಲ, ಅಡುಗೆ ನಾನು ಮಾಡ್ಲಾ ಗುರುಗಳಿಗೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಈ ಕಡೆ ನೀನು ಹೇಗಮ್ಮ ಮಾಡ್ತೀಯ ಅಂತ ಇಲ್ಲಿ ಅತ್ತೆ ಮಾವ ಕೇಳ್ತಿದ್ರೆ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಖಂಡಿತವಾಗ್ಲೂ ಗುರುಗಳು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂದಾಗ, ಅಯ್ಯೋ ಬೇರೆ ಗುರುಗಳಾಗಿದ್ರೆ ಓಕೆ, ಈ ಗುರುಗಳು ತುಂಬ ದೂರ್ವಾಸ ಮನಿತಾರೆ, ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಕೆಂಡಾಮಂಡಲ ಆಗ್ಬಿಡ್ತಾರೆ, ಖಂಡಿತವಾಗ್ಲೂ ಅವರ ಕೋಪನ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟು ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಹೇಳ್ತಿದ್ದೀನಿ ಬೇಡಮ್ಮ ಅಂತ ಹೇಳ್ತಾರೆ. ಯಾಕೆ ಮಾವ ದಯವಿಟ್ಟು, ಯಾವ ಜನ್ಮದ ಕರ್ಮನೋ ಏನೋ, ಈ ಜನ್ಮದಲ್ಲಿ ನಾನು ಅನಾಥಳಾಗಿದ್ದೀನಿ, ಆದರೆ ಮುಂದಿನ ಜನ್ಮಕ್ಕೆ ನನಗೆ ಅನಾಥಳಾಗಿ ಇರುವುದಕ್ಕೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ತಿರೋದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಈ ಜನ್ಮದಲ್ಲಿ ಪುಣ್ಯನ ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಮಾವ ನನಗೆ ಅವಕಾಶ ಮಾಡಿಕೊಡಿ ಅಡುಗೆ ಮಾಡೋದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಅದಕ್ಕೆ ಇಲ್ಲಿ ನಾಣಾಚಾರ್ಗಳು, ಯಾಕಮ್ಮ ಈ ರೀತಿ ಅನಾಥಳು ಅಂತೆಲ್ಲ ಹೇಳ್ತಿದ್ಯಾ, ನಾವೆಲ್ಲರೂ ಕೂಡ ನಿನ್ನ ಜೊತೆ ಇದ್ದೀವಿ, ಆ ರೀತಿ ಏನೂ ಕೂಡ ಹೇಳಬೇಡ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಜೊತೆಗೆ ಸರಿ ಆಯಿತು, ನೀನೇ ಅಡುಗೆ ಮಾಡು, ಆದರೆ ಹುಷಾರು, ಯಾವುದೇ ರೀತಿಲೂ ಕೂಡ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಹೇಳ್ತಾರೆ. ನೋಡಿ ಮಾವ, ಗುರುಗಳೇ ಶುಭಾಷ್ ಅನ್ಬೇಕು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಬೇಕು, ಅಷ್ಟು ಚೆಂದ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಚಾರು, ನಿನ್ನ ನೋಡಿದ್ರೆ ಯಾಕೋ ನಿಂಗೆ ಬೇಜಾರಾಯಿತು ಅಂತ ಅನಿಸುತ್ತೆ ಅಂದಾಗ, ಇಲ್ಲಪ್ಪ ನಾನೇ ಬೇಜಾರು ಮಾಡ್ಕೊಳ್ಳಿ, ನಿಜವಾಗ್ಲೂ ಕೂಡ ನನಗೆ ತುಂಬ ಖುಷಿ ಆಗ್ತದೆ, ನೀನು ಮಾಡಿದ್ರೇನು ನಾನು ಮಾಡಿದ್ರೇನು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಸರಿ ಆಯಿತು, ನನಗೆಲ್ಲ ಸಾಮಗ್ರಿ ತಂದು ಬಿಡ್ತೀನಿ ಅಂತ ಚಾರು ಮಾರ್ಕೆಟ್ಗೆ ಹೋಗ್ತೀನಿ ಅಂದಾಗ ಇಲ್ಲ ನಾನೇ ತೊಗೊಂಡು ಬರ್ತೀನಿ ಕೊಡು ಅಂತ ಹೇಳಿ ತೊಗೊಂಡ್ಬಿಡ್ತಾಳೆ ರುಕ್ಕು. ಜೊತೆಗೆ ವೈಶಾಖ ಅಕ್ಕ ನೀವೇನಾದರೂ ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ ಅಂತ ಕೇಳಿದಾಗ ಖಂಡಿತವಾಗ್ಲೂ ನಾನೇನು ಬ್ಯುಸಿ ಇಲ್ಲ ಅಂದಾಗ ನಿಮ್ಗೆ ಹೇಗೂ ಕಾಲಿಗೆ ಸರಿ ಹೋಗುತ್ತಾ, ಜೊತೆಗೆ ವಾಕಿಂಗ್ ಮಾಡಿದ್ರೆ ಇನ್ನಷ್ಟು ಕಾಲು ಕೂಡ ಸರಿ ಹೋಗ್ಬಿಡುತ್ತೆ, ಬನ್ನಿ ಹೋಗೋಣ ಅಂತ ಹೇಳಿ ಇಲ್ಲಿ ರುಕ್ಕು ವೈಶಾಖನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಜಾನಕಿ ಅಮ್ಮ ಚಾರು ಹತ್ರ ಬಂದಿದ್ದೆ. ಚಾರು ರುಕ್ಕು ಹೇಳಿದ್ದು ನಿಂಗೆ ಬೇಜಾರಾಯಿತು ಅಂತ. ನಿಜವಾಗ್ಲೂ ಬೇಜಾರಾಯ್ತಮ್ಮ ಅಂದಾಗ ಇಲ್ಲಪ್ಪ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ನನಗೆ ಯಾವುದೇ ರೀತಿಲೂ ಕೂಡ ಬೇಜಾರಿಲ್ಲ ಅಂತ ಹೇಳ್ತಾರೆ. ಅದು ಹಾಗಲ್ಲ ರುಕ್ಕು, ಹಾಗಲ್ಲ ಚಾರು, ನಿಜವಾಗ್ಲೂ ನಿನ್ನ ಜಾಗದಲ್ಲಿ ನಾನಿದ್ದಿದ್ರು ಕೂಡ ಬೇಜಾರಾಗ್ತಿತ್ತು. ಗುರುಗಳ ಸೇವೆ ಮಾಡೋದ್ರಿಂದ ಎಷ್ಟು ಪುಣ್ಯ ಸಿಗುತ್ತೆ, ನಿಜ ಹೇಳಬೇಕು ಅಂದರೆ ಅದು ಸಿಗೋದೇ ಪುಣ್ಯ. ಅಂಥದ್ರಲ್ಲಿ ನಿನ್ನಿಂದ ಕಿತ್ತು ರುಕ್ಕು ಕೊಟ್ಬಿಟ್ಟೆ ಅಂತ ನಿಂಗೇನಾದ್ರು ಬೇಜಾರು ಆಯ್ತಮ್ಮ ಅಂದಾಗ ಇಲ್ಲಮ್ಮ ಖಂಡಿತ ಬೇಜಾರಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಜವಾಬ್ದಾರಿ ತಗೊಳ್ಳೋದು ಎಷ್ಟು ಇದು, ಜವಾಬ್ದಾರಿ ಕೊಟ್ಟು ಬೇರೆಯವ್ರಿಗೆ ಕೊಟ್ಬಿಡೋದು ಕೂಡ ಅಷ್ಟೇ ಕಷ್ಟ ಆಗತ್ತೆ, ಸ್ಯಾಕ್ರಿಫೈಸ್ ಮಾಡೋದು ಅಂತ ಹೇಳಿ ಜಾನಕಿ ಅಮ್ಮ ಹೇಳಿದಾಗ ಆ ರೀತಿ ಯಾಕೆ ಅನ್ಕೋತೀರಮ್ಮ, ನೀವು ಇಡೀ ಮನೆ ಜವಾಬ್ದಾರಿನ ನನಗೆ ಕೊಡಲಿಲ್ವಾ, ಅದರಿಂದನೇ ತಾನೇ ಇವತ್ತು ನಾನು ಬೆಸ್ಟ್ ಸೊಸೆ ಮುದ್ದು ಸೊಸೆ ಅಂತ ಅನ್ನಿಸ್ಕೊಂಡಿರೋದು ಎಲ್ಲರ ಮುಂದೆ. ಫಸ್ಟ್ ಟೈಮ್ ನಮ್ಮ ರುಕ್ಕು ಈ ಒಂದು ಜವಾಬ್ದಾರಿ ತಗೋತೀನಿ ಅಂತ ತಗೋತಿದ್ದಾಳೆ. ನಿಜವಾಗ್ಲೂ ಕೂಡ ಅವಳು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಅವಳು ಅಚ್ಚುಕಟ್ಟಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದ್ರೆ ನಂಗೆ ಅದೇ ಖುಷಿ, ಖಂಡಿತವಾಗ್ಲೂ ಕೂಡ ಅವಳು ನನ್ನ ತಂಗಿ ಥರ ಅಂತ ಹೇಳ್ತಾರೆ. ಖಂಡಿತ ರುಕ್ಕು ಆದಷ್ಟು ಬೇಗ ನಮ್ಮ ಮನೆಗೆ ತುಂಬ ಚೆನ್ನಾಗಿ ಒಕ್ಕೂತಿದ್ದಾಳೆ ಅಂತ ಕೂಡ ಹೇಳ್ತಾರೆ ಜಾನಕಿ ಅಮ್ಮ. ಜೊತೆಗೆ ನನ್ನ ಸೊಸೆಂದರು ಎಷ್ಟು ಅನ್ಯೋನ್ಯತೆ ಎಂದಿದ್ರೆ ಅದಕ್ಕಿಂತ ಬೇರೆ ಏನು ಖುಷಿ ಬೇಕು ಅಂತ ಕೂಡ ಮನಸ್ಸಿನಲ್ಲೇ ಅನ್ಕೋತಾರೆ ಜಾನಕಿ ಅಮ್ಮ. ತದನಂತರ ಆ ಕಡೆ ವೈಶಾಖಗೆ ತಲೆ ಕೆಟ್ಟು ಹೋಗಿದೆ. ಏನಿದು ರುಕ್ಕು, ಮನೆಗೆ ಬೆಂಕಿ ಕಿಡಿ ಹಚ್ತೀನಿ ಅಂತ ಹೇಳಿ ಅಡುಗೆ ಕಿಡಿ ಹಚ್ತಿದ್ಯಾ, ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂದಾಗ ಅಕ್ಕ ಏನು ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೀನಿ, ನೋಡ್ತಾ ಇರು, ನೀನು ಕಾದಂಬರಿ ಓದ್ಬಿಟ್ರೆ ಸಾಕಾಗೋದಿಲ್ಲ, ಪ್ರತಿ ಪೇಜಲ್ಲೂ ಕೇಳಿದ್ರೆ ಕೊನೆ ಪೇಜ್ ತನಕ ವೇಟ್ ಮಾಡಬೇಕು, ಏನಾಗತ್ತೆ ಅಂತ ನೋಡು, ಅನ್ಎಕ್ಸ್ಪೆಕ್ಟೆಡ್ ಕ್ಲೈಮ್ಯಾಕ್ಸ್ ನಡೆಯುತ್ತೆ, ನಿಜವಾಗ್ಲೂ ನೀನು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ ಅಂಥದ್ದೊಂದು ನಡೆಯುತ್ತೆ. ಅದೇ ಈ ಒಂದು ಮನೇನ ಒಡೆಯೋದಕ್ಕೆ ಒಂದು ಮೊದಲ ಕಿಡಿ ಆಗತ್ತೆ, ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತ ರುಕ್ಕು ಹೇಳ್ತಾಳೆ. ನಂತರ ಮನೆಗೆ ಬರ್ತಿದ್ದಾಗೆ ಈ ಕಡೆ ರುಕ್ಕು ಅಡುಗೆಗೆಲ್ಲ ಕೂಡ ಸಿದ್ಧತೆ ಮಾಡ್ಕೋತಿದ್ದಾಳೆ. ಅಷ್ಟರಲ್ಲಿ ಕಿಟ್ಟಿ ಕೂಡ ಬರ್ತಾರೆ. ಕಿಟ್ಟಿ ಬಂದಿದ್ದೆ, ನಿಜವಾಗ್ಲೂ ನಿನ್ನ ನೋಡಿದ್ರೆ ತುಂಬ ಖುಷಿ ಆಗ್ತದೆ ರುಕ್ಕು, ನಿಜವಾಗ್ಲೂ ಇಂಥ ತುಂಬಿದ ಕುಟುಂಬಕ್ಕೆ ನಿನ್ನಂಥ ಹೆಣ್ಮಗಳೇ ಬರಬೇಕು, ನಿಜವಾಗ್ಲೂ ನಾನು ಅದೃಷ್ಟ ಮಾಡಿದ್ದೀನಿ ನಿನ್ನಂಥ ಹೆಣ್ಮಗಳನ್ನ ಮದುವೆ ಆಗೋದಕ್ಕೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಚೆನ್ನಾಗಿ ಅಡುಗೆ ಮಾಡು, ಸಖತ್ತಾಗಿ ಮಾಡ್ತಿದ್ಯಾ ಅಂತ ಅನ್ಸುತ್ತೆ. ನಿಜ ಹೇಳಬೇಕು ಅಂದರೆ ಅಪ್ಪ ಯಾರಿಗೂ ಕೂಡ ಅಷ್ಟು ಸುಲಭಕ್ಕೆ ಜವಾಬ್ದಾರಿ ಕೊಡುವುದಿಲ್ಲ, ಆದರೆ ನಿನ್ನ ನಂಬಿ ಕೊಟ್ಟಿದ್ದಾರೆ ಅಂದರೆ ನೀನು ನಿಜವಾಗ್ಲೂ ಅಪ್ಪನ ಮನಸ್ಸನ್ನು ಗೆದ್ದಿದ್ಯಾ ಅಂತ ಕೂಡ ಕಿಟ್ಟಿ ಹೇಳ್ತಾರೆ. ಬಟ್ ಕಿಟ್ಟಿ ನಂತರ ಅಲ್ಲಿಂದ ಹೋಗ್ತಿದ್ದಾಗೆ ನಾನೇ ಮನೇನ ಬೆಳಗೋದಕ್ಕೆ ಬಂದಿಲ್ಲ, ಈ ಮನೇನ ಕಿಡಿ ಹಚ್ಚೋದಕ್ಕೆ ಬಂದಿದ್ದೀನಿ, ಜೊತೆಗೆ ಅಡುಗೆ ಮಾಡ್ತಿರೋದು ಕೂಡ ನಾನು ನನ್ನ ಕೆಲಸನ ಸಾಧಿಸ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ತದನಂತರ ಗುರುಗಳು ಬರ್ತಾರೆ. ಗುರುಗಳು ಬರ್ತಿದ್ದಾಗೆ ಎಲ್ಲರೂ ಕೂಡ ಪ್ರೀತಿಯಿಂದ ಅವರನ್ನು ಸ್ವಾಗತಿಸಿ ಪಾದ ಪೂಜೆಯನ್ನು ಮಾಡಿ ಎಲ್ಲರೂ ಕೂಡ ಆಶೀರ್ವಾದವನ್ನು ತಗೋತಾರೆ. ನಂತರ ಮಗ ಎಲ್ಲಿ ರಾಮಾಚಾರಿ ಅಂತ ಕೆಲಸದ ನಿಮಿತ್ತ ಇಬ್ಬರು ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಆದಷ್ಟು ಬೇಗ ಬರ್ತಾರೆ ಅಂತಾರೆ, because ಕೋದಂಡವ್ರು ಕೂಡ ಇಲ್ಲ. ನಂತರ ಇಲ್ಲಿ ಗುರುಗಳ ಪಾದ ಪೂಜೆ ಮಾಡಿ ಎಲ್ಲ ಆಶೀರ್ವಾದ ತಗೊಂಡ ನಂತರ ನಿಜವಾಗ್ಲೂ ವೇದ ಪುರಾಣ ಹೇಳತಕ್ಕಂಥ ಫ್ಯಾಮಿಲಿಯವರು ನಿಜವಾಗ್ಲೂ ಸಾಕಷ್ಟು ಸಂಸ್ಕಾರದ ಬಗ್ಗೆ ಕೂಡ ನಾವು ಹೇಳ್ತೀವಿ ಭಾಷಣದಲ್ಲಿ ಮಾತನಾಡಬೇಕಿದ್ರೆ. ಆದರೆ ಮಾತಾಡ್ತಕ್ಕಂಥವ್ರ ಮನೆಯಲ್ಲಿ ಸಂಸ್ಕಾರ ಇರುವುದನ್ನು ನೋಡಿ ಖುಷಿ ಆಗ್ತದೆ. ನಿನ್ನ ಒಬ್ಬನಲ್ಲಿ ಸಂಸ್ಕಾರ ಇಲ್ಲ, ಇಡೀ ಮನೆ ಎಲ್ಲರಲ್ಲೂ ಕೂಡ ಸಂಸ್ಕಾರ ಇದೆ, ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ ಅಂತ ಹೇಳ್ತಾರೆ. ಆ ಕಡೆ ರುಕ್ಕು ಅಂತೂ ಸಖತ್ತಾಗಿ ಅಡುಗೆ ಪ್ರಿಪೇರ್ ಮಾಡಿದಾಳೆ. ವೈಶಾಖ ಹೋಗಿದ್ದೆ, ಸಖತ್ತಾಗಿದೆ ರುಕ್ಕು, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಾ, ಹೋಗಿ ಅತ್ತೆಗೆ ಹೇಳ್ಬಿಡ್ತೀನಿ ಆಯಿತು ಅಂದಾಗ ಎಲ್ಲಕ್ಕ ಹೋಗ್ತದ್ಯಾ, ಇನ್ನೂ ಕೂಡ ಇರುವುದು ಉಪ್ಪೇ ಹಾಕಿಲ್ಲ ನಾನು ಅಂತ ಹೇಳಿ ಇಡೀ ಇಡೀ ಉಪ್ಪನ್ನು ಹಾಕ್ತಿದ್ರೆ ಏನೇ ಇದು ರುಕ್ಕು ಇಷ್ಟೆಲ್ಲ ಚೆನ್ನಾಗಿ ಮಾಡಿ ರುಕ್ಕು ಪುಡಿ ಉಪ್ಪನ್ನು ಹಾಕಿ ಹಾಳು ಮಾಡ್ತಿದ್ಯಲ್ಲ ಅಂದಾಗ ಉಪ್ಪಿಗೆಂತ ರುಚಿ ಬೇರೆ ಇಲ್ಲ ಅಕ್ಕ, ಕಾದು ನೋಡು ನೋಡು ಏನು ಮಾಡ್ತೀನಿ ಅಂತ ಅಂತ ಹೇಳಿ ಅಲ್ಲಿ ಒಂದು ಕ್ಯಾಮ್ರಾನ ಆನ್ ಮಾಡಿ ಫೋನಲ್ಲಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಚಾರು ರಾಮಾಚಾರಿ ಜೊತೆ ಮಾತನಾಡ್ತಿರ್ತಾಳೆ. ಈ ಕಡೆ ರಾಮಾಚಾರಿಗೆ ಗುರುಗಳು ಬಂದಿರೋ ವಿಷಯ ಎಲ್ಲವನ್ನ ಕೂಡ ಅಪ್ಡೇಟ್ ಮಾಡ್ತಿರ್ತಾಳೆ. ನಿನ್ನ ಮನೇಲಿ ಇರಬೇಕಿತ್ತು ಅಂದಾಗ ಕಾಯಕ ಕೂಡ ಬೇಕೇ ಬೇಕಲ್ವ, ಹೊಟ್ಟೆ ಪಾಡು ಬರಲೇಬೇಕಿತ್ತಲ್ವ ಅಂತ ಹೇಳ್ತಾರೆ. ತದನಂತರ ಹಾಗೆ ಅವರಿಬ್ಬರು ಮಾತಾಡೋ ಸಮಯಕ್ಕೆ ರುಕ್ಕು ಬರ್ತಾಳೆ. ನಾನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿದೆ ಚಾರು, ಯಾವುದಕ್ಕೂ ಕೂಡ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ಬಿಡ್ತೀಯ ಅಂದಾಗ ಖಂಡಿತ ರುಕ್ಕು ಅಂತ ಹೇಳ್ತಾಳೆ ಚಾರು. ಇದು ಎಲ್ಲವೂ ಕೂಡ ರಾಮಾಚಾರಿಗೆ ಕೇಳಿಸುತ್ತೆ, ಬಟ್ ರುಕ್ಕು ಗೊತ್ತಾಗೋದಿಲ್ಲ ಅಲ್ಲಿ ರಾಮಾಚಾರಿ ಫೋನಲ್ಲಿದ್ದ ಅಂತ. ನಂತರ ಇಲ್ಲಿ ಚಾರು ರುಕ್ಕು ಉಪ್ಪು ಹಾಕಬೇಕು ಅಂತ ಅಡುಗೆಗೆ ಹೇಳಿದಾನೆ. ನಾನು ಹೋಗ್ತೀನಿ ರಾಮಾಚಾರಿ ಅಂತ ಕಾಲ್ ಕಟ್ ಮಾಡಿ ಅಡುಗೆ ಮನೆಗೆ ಹೋಗ್ತಾಳೆ. ಇಲ್ಲಿ ಚಾರು ಎಲ್ಲವೂ ಕೂಡ ರೆಕಾರ್ಡ್ ಆಗ್ತದೆ ಫೋನಲ್ಲಿ. ಇಲ್ಲಿ ಚಾರು ಅಡುಗೆಗೆ ಉಪ್ಪು ಹಾಕಿಲ್ಲ ಅನ್ನೋ ಕಾರಣಕ್ಕೆ ಯಾವುದೇ ರೀತಿ ಟೇಸ್ಟನ್ನು ನೋಡದೆ ಉಪ್ಪನ್ನು ಮತ್ತೆ ಹಾಕ್ತಾಳೆ. ಅವಳು ತುಂಬ ಉಪ್ಪನ್ನೇನು ಹಾಕೋದಿಲ್ಲ, ಎಷ್ಟು ಬೇಕಷ್ಟು ಹಾಕ್ತಾಳೆ. ಬಟ್ ಆಲ್ರೆಡಿ ರುಕ್ಕು ಉಪ್ಪು ಹಾಕಿರೋದ್ರಿಂದ ಈಗ ರುಕ್ಕು ಮಾಡಿರೋ ಅಡುಗೆಗೆ ಬಂದು ಚಾರು ಉಪ್ಪು ಹಾಕೋಕೆ ಹೋಗಿರೋದ್ರಿಂದ ಎಲ್ಲವೂ ಕೂಡ ಮೊಬೈಲಲ್ಲಿ ರೆಕಾರ್ಡ್ ಆಗ್ತದೆ. ಹಾಗಾಗಿ ಇಲ್ಲಿ ಅಡುಗೆ ಅಂತೂ ಹದಗೆಟ್ಟು ಹೋಯ್ತು, ಹಾಳು ಬಿದ್ದು ಹೋಯ್ತು ಅಂತ ಹೇಳ್ಬೋದು. ಗುರುಗಳು ಮೊದಲೇ ದೂರ್ವಾಸ ಮುನಿ ಈ ಕಡೆ ಊಟಕ್ಕೆ ಸಿದ್ಧತೆ ಆಗ್ತದೆ. ಊಟ ತಿಂತಿದ್ದಂತೆ ಇಲ್ಲಿ ಕೆಂಡಾಮಡಲ ಆಗ್ತಾರೆ. ಬಟ್ ಇದೆಲ್ಲದಕ್ಕೂ ಕೂಡ ಕಾರಣನೇ ರುಕ್ಕು ಆಗಿದ್ದಾಳೆ. ಆದರೆ ತನ್ನ ಅಚ್ಚುಕಟ್ಟಾಗೆ ಮಾಡಿದ್ದೆ, ಹೇಗೆ ರೀತಿ ಉಪ್ಪಾಯಿತು ಗೊತ್ತಿಲ್ಲ ಅಂತ ಇವಳು ಹೇಳ್ತಿದ್ರೆ ವೈಶಾಖ ಅದಕ್ಕೆ ಸಪೋರ್ಟ್ ಕೊಡ್ತಾರೆ ಮುಂದಿನ ಸಂಚಿಕೆಯಲ್ಲಿ. ಜೊತೆಗೆ ಇಲ್ಲಿ ಚಾರು ಕೂಡ ಹೇಗಾಯಿತು ಅಂತ ಗೊತ್ತಾಗ್ತಿಲ್ಲ, ಇಲ್ಲಿ ರುಕ್ಕು ಉಪ್ಪೇ ಹಾಕಿಲ್ಲ ಅಂದ್ಲಲ್ಲ ಅಂತ ಅನ್ಕೋತಿದ್ದಾಳೆ. ಬಟ್ ಇಲ್ಲಿ ರುಕ್ಕು ಮಾತ್ರ ನನ್ನ ಚಾರುಗೆ ಉಪ್ಪು ಹಾಕು ಅಂತನೂ ಹೇಳಿಲ್ಲ, ಏನೂ ಹೇಳಿಲ್ಲ ಅಂತ ಅಂದ್ಕೊಂಡಿದ್ದೆ. ಹೋಗಿ ಮೊಬೈಲನ್ನು ತೊಗೊಂಡು ಬಂದು ಸಾಕ್ಷಿ ಸಮೇತ ಚಾರುನೇ ಬೇಕು ಅಂತ ನನ್ನ ಅಡುಗೆ ಹಾಳು ಮಾಡೋದಕ್ಕೆ ಉಪ್ಪು ಹಾಕಿದ್ಲು ಅಂತ ಹೇಳಿ ಇಡೀ ಮನೆಯವ್ರ ಮುಂದೆ ಬಿಂಬಿಸಿ ಇಡೀ ಮನೆ ಮರ್ಯಾದೆ ಹೋಗೋದ್ರ ಜೊತೆಗೆ ಇಲ್ಲಿ ಅಣ್ಣ ತಮ್ಮದಿರ ನಡುವೆನೇ ಬೆಂಕಿ ಹಚ್ಚೋ ಕಾರ್ಯಕ್ಕೆ ರುಕ್ಕು ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಗಬಹುದು ಮುಂದೆ? ಇದೇ ರೀತಿ ಆಗುತ್ತಾ ಅಥವಾ ಬತ್ತಿನ್ನೇನೋ ಬೇರೆ ರೀತಿಯ ಟ್ವಿಸ್ಟ್ ತಗೊಳುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.